ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಇನ್ನೇನು ಫಿನಾಲೆ ಹಂತಕ್ಕೆ ಬಂದು ತಲುಪಿದೆ. ಈ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಅವರ ಕ್ರೇಜ್ ಈಗ ಕಡಿಮೆ ಆಗ್ತಾ ಇದೆ. ಕಾರಣ ಇಷ್ಟೇ, ರಕ್ಷಿತಾ ಬರುವಂಥ ಸಂದರ್ಭದಲ್ಲಿ ಇದ್ದಂತಹ ಆ ಚಾಪು, ಕ್ರೇಜು, ಆ ಕಾಮಿಡಿ ಇರ್ಬೋದು, ಆ ಅಗ್ರೆಸಿವ್ನೆಸ್ ಇರ್ಬೋದು, ಪ್ರತಿಯೊಂದು ಕೂಡ ಈಗ ಕಾಣ ಸಿಗ್ತಾ ಇಲ್ಲ. ಆ ಪ್ಲೇಸ್ಗೆ ಮೂವ್ ಆನ್ ಆಗಿದ್ದಾರೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ಒಂದು ಒಳ್ಳೆ ಸ್ಟ್ರಾಟರ್ಜಿಯನ್ನು ಯೂಸ್ ಮಾಡ್ತಾ ಇದ್ದಾರೆ. ಬಂದಂಥ ಸಂದರ್ಭದಿಂದ ಹಿಡಿದು ಈಗ ನೂರು ಡೇಸ್ ತನಕನೂ ಕೂಡ ಅದೇ ಸ್ಟ್ರಾಟರ್ಜಿಯನ್ನು ಅವ್ರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಯಾರನ್ನ ಯಾವ ರೀತಿಯಾಗಿ ಬಳಸ್ಕೊಳ್ಬಹುದು ಅಂತ ಅಶ್ವಿನಿ ಗೌಡ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಕಾರಣ ಇಷ್ಟೇ, ಅವತ್ತಿಂದನೂ ಕೂಡ ನೀವು ನೋಡ್ತಾ ಇರ್ಬೋದು, ರಕ್ಷಿತಾ ಶೆಟ್ಟಿ ಅವರ ಜೊತೆ ಜಗಳ ಆದಂಥ ಸಂದರ್ಭದಲ್ಲಿ ಕಲಾವಿದರಿಗೆ ನೀವು ಚಪ್ಪಲಿ ತೋರಿಸಿದ್ರಿ ಅಂತ ಅಂಥ ಸಂದರ್ಭದಿಂದ ಹಿಡಿದು ಕೊನೆ ತನಕನೂ ಕೂಡ ಯಾವ ರೀತಿಯಾಗಿ ಬಳಸ್ಕೊಳ್ತಾ ಇದ್ದಾರೆ ಒಂದೊಂದು ಶಬ್ದವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಜನರ ಮೇಲೆ, ಜನರ ಮನಸ್ಸಿನ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರ್ಬೋದು ತನ್ನ ಸ್ಟೇಟ್ಮೆಂಟ್ ಅಂತ ಚೆನ್ನಾಗಿ ಅರೆದು ಕುಡ್ಕೊಂಡಿದ್ದಾರೆ. ಫಸ್ಟ್ ಪ್ಲೇಸ್ಗೆ ಬರುವಂಥದ್ದು ಗಿಲ್ಲಿ, ಸೆಕೆಂಡ್ ಪ್ಲೇಸ್ಗೆ ರಕ್ಷಿತಾ ಅಂತ ಸಾಕಷ್ಟು ಜನ ಮಾತಾಡ್ತಾ ಇದ್ರು. ಆದರೆ ಈಗ ಆ ಮೂಮೆಂಟೇ ಚೇಂಜ್ ಆಗಿ ಹೋಗಿದೆ. ಯಾಕಂತ ಹೇಳಿದ್ರೆ ರಕ್ಷಿತಾ ಇತ್ತೀಚಿನ ದಿನಮಾನಗಳಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ತಾನೆ ಇಲ್ಲ. ಕೇವಲ ಗಿಲ್ಲಿ, ಅಶ್ವಿನಿ ಗೌಡ ಬಿಟ್ಟರೆ ಬೇರೆ ಯಾರು ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ತಾ ಇಲ್ಲ. ಜೊತೆಗೆ ಧ್ರುವಂತ್ ಅಶ್ವಿನಿ ಗೌಡ ಅವರಿಗೆ ಒಂದಿಷ್ಟು ಬಕೆಟ್ಗಳನ್ನು ಹಿಡ್ಕೊಂಡು, ಸಿಂಟ್ಯಾಕ್ಸ್ಗಳನ್ನು ಹಿಡ್ಕೊಂಡು ಮಾತಾಡ್ತಾ ಇರುವಂಥದ್ದು, ಗಿಲ್ಲಿ ವಿರುದ್ಧ ಯಾವ ರೀತಿಯಾಗಿ ಪ್ರವೋಕ್ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಹಾಗೆ ಧ್ರುವಂತ್ ಬಿಟ್ಟರೆ ಸೀನಲ್ಲಿ ಕಂಪ್ಲೀಟ್ ಆಗಿ ಅವರಿಬ್ಬರೇ ಕಾಣಿಸ್ಕೊಳ್ತಾ ಇದ್ದಾರೆ. ಗಿಲ್ಲಿ, ರಕ್ಷಿತಾ ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆ ಸ್ನೇಹ ಬಾಂಧವ್ಯ ಎಲ್ಲ ಇದ್ದಿತ್ತು, ಕಾಮಿಡಿ ಎಲ್ಲ. ಇವಾಗ ಎಲ್ಲೋ ಒಂದ್ ಕಡೆ ಸೈಡ್ಲೈನ್ ಆಗ್ತಾ ಇದೆ. ರಕ್ಷಿತಾ ಮಾಳು ಇರ್ಬೋದು ಅಥವಾ ರಾ ರಘು ಅವ್ರ ಜೊತೆನೆ ಕಾಲ ಕಳುವಂಥ ಸಂದರ್ಭದಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಸೈಡ್ಲೈನ್ ಆಗ್ಬಿಟ್ರು. ಗಿಲ್ಲಿ ಜೊತೆ ಇರುವಂಥ ಸಂದರ್ಭದಲ್ಲಿ ಒಂದು ಸ್ಕ್ರೀನ್ ಮೇಲೆ ಬರ್ತಾ ಇದ್ರು, ಒಂದಿಷ್ಟು ಎಂಟರ್ಟೈನ್ಮೆಂಟ್ ಆಗ್ತಾ ಇತ್ತು, ಅಶ್ವಿನಿ ಗೌಡ ಜೊತೆ ಜಗಳ ಕೂಡ ಆಗ್ತಾ ಇತ್ತು, ಒಂದಿಷ್ಟು ಕಾಣಿಸ್ಕೊಳ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಈಗ ರಕ್ಷಿತಾ ಶೆಟ್ಟಿ ಅವರಿಗೆ ಆಘಾತ ಶುರುವಾಗಿದೆ. ಕಾರಣ ಇಷ್ಟೇ ವೀಕ್ಷಕರೇ, ಫಸ್ಟ್ ಪ್ಲೇಸ್ಗೆ ಗಿಲ್ಲಿ ಬಂದರೆ ಸೆಕೆಂಡ್ ಪ್ಲೇಸ್ಗೆ ರಕ್ಷಿತಾ ಅಂತ ಇತ್ತು. ಆದರೆ ಈಗ ರಕ್ಷಿತಾ ಪ್ಲೇಸ್ಗೆ ಅಶ್ವಿನಿ ಗೌಡ ಅವರು ಮೂವ್ ಆಗಿದ್ದಾರೆ. ಕಲರ್ಸ್ ಕನ್ನಡ ಕೂಡ ಒಂದಿಷ್ಟು ಆ್ಯಕ್ಟಿವಿಟಿ ಕೊಟ್ಟಂಥ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರನ್ನು ಕ್ಯಾಪ್ಟನ್ ಮಾಡುವಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿತ್ತು ಅಂತ ಒಂದಿಷ್ಟು ಜನ ಆರೋಪಗಳನ್ನು ಮಾಡ್ತಾ ಇದ್ರು. ಕಮೆಂಟ್ ಬಾಕ್ಸಲ್ಲೂ ಕೂಡ ಅದನ್ನು ಮೆನ್ಷನ್ ಮಾಡ್ತಾ ಇದ್ರು. ಜೊತೆಗೆ ಇವತ್ತೇನಾಯಿತು ಅಂತ ಹೇಳಿದ್ರೆ, ಕಿಚ್ಚ ಸುದೀಪ್ ಅವರು ಯಾವ ರೀತಿಯಾಗಿ ಪಂಚಾಯತಿ ಸಂದರ್ಭದಲ್ಲಿ ರಕ್ಷಿತಾ ಅವ್ರನ್ನ ಮಾತನಾಡಿಸೋದು ಕೂಡ ಕಡಿಮೆ ಆಗಿಬಿಟ್ಟಿತ್ತು. ಒಂದು ಎರಡು ಕ್ವಶನ್ಗಳನ್ನು ಕೇಳ್ತಾ ಇದ್ರು ಅಷ್ಟೇ. ಮುಂಚೆ ಥರ ಯಾವುದು ಕೂಡ ಇಲ್ಲಿ ಕಾಣ್ ಬರ್ತಾ ಇಲ್ಲ. ಕೇವಲ ಗಿಲ್ಲಿ ಹೈಲೈಟ್ ಆಗ್ತಿದೆ ಅಂದ್ಬಿಟ್ರೆ ಗಿಲ್ಲಿ ನಂಬರ್ ಒನ್ ಪ್ಲೇಸ್, ಗಿಲ್ಲಿ ಬಗ್ಗೆ ಮಾತನಾಡೋಕೆ ಹೋಗಲೇಬಾರದು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತ ಹೇಳಿದ್ರೆ ಅಷ್ಟು ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿಬಿಟ್ಟಿದೆ ಗಿಲ್ಲಿಗೆ. ಇನ್ಸ್ಟಾಗ್ರಾಮ್ ಪೇಜಲ್ಲೂ ಅಷ್ಟೇ ಗಿಲ್ಲಿಗೀಗ ಏಳು ಲಕ್ಷ ಫ್ಯಾನ್ಸ್ಗಳು ಕೂಡ ಈಗ ಆಗ್ಬಿಟ್ಟಿದ್ದಾರೆ. ಆದರೆ ಕಂಪ್ಲೀಟಾಗಿ ಗಿಲ್ಲಿ ಕಾವ್ಯನ ಬಿಟ್ಟರೆ ಎಲ್ಲೋ ಒಂದು ಕಡೆ ಆತನ ವ್ಯಕ್ತಿತ್ವದಿಂದ ಮತ್ತಿಷ್ಟು ಒಳ್ಳೆ ಫ್ಯಾನ್ಸ್ ಅಂದರೆ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ, ವಿನ್ ಆಗ್ತಾರೆ. ಸೊ ಇಲ್ಲಿ ಕಾವ್ಯನ ಜೊತೆ ಸೇರಿ ಮತ್ತೆ ಎಲ್ಲೋ ಒಂದು ಕಡೆ ಗಿಲ್ಲಿನ ಆ ವರ್ಚಸ್ ಕಡಿಮೆ ಆಗ್ತಾ ಇದೆ. ಜೊಲ್ಲು ಗಿಲ್ಲಿ ಆ ಥರ ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರು. ಆದರೆ ಕಾವ್ಯ ಕುತಂತ್ರಿ ಅಂತ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಕಾರಣ ಇಷ್ಟೇ ವೀಕ್ಷಕರೇ, ಒಂದಿಷ್ಟು ಜನ ಮಾತನಾಡ್ತಾ ಇರುವಂಥದ್ದು ಕೂಡ ಅದೇ. ಕಾವ್ಯ ಮನೆಯವರು ಬಂದು ಯಾವಾಗ ಸಲಹೆಯನ್ನು ಕೊಟ್ಟರು ಅದಾದ ನಂತರ ಮತ್ತೆ ಈಗ ಕಾವ್ಯ ಗಿಲ್ಲಿಗೆ ಬಕೆಟ್ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಬಕೆಟ್ ಅನ್ನೋದಕ್ಕಿಂತ ದೊಡ್ಡ ಸಿಂಟ್ಯಾಕ್ಸನ್ನೇ ಇಟ್ಕೊಂಡು ನಿಂತಿದ್ದಾರೆ. ಆದರೆ ಗಿಲ್ಲಿಗೆ ಇದ್ಯಾವುದು ಕೂಡ ಅರ್ಥ ಆಗ್ತಾ ಇಲ್ಲ. ಮುಂಚೆ ಅಶ್ವಿನಿ ಗೌಡ ಅವರ ಜೊತೆ ಡಾನ್ಸ್ ಮಾಡಿರುವಂಥದ್ದು ಗಿಲ್ಲಿ ಸಾಕಷ್ಟು ವೈರಲ್ ಆಯಿತು ಸುದೀಪ್ನ ಪಂಚಾಯಿತಿ ಸಂದರ್ಭದಲ್ಲಿ, ಕಿಚ್ಚ ಅವರ ಪಂಚಾಯಿತಿ ಸಂದರ್ಭದಲ್ಲಿ. ಕಾವ್ಯ ಗಿಲ್ಲಿ ಡಾನ್ಸ್ ಮಾಡಿ ಅಂತ ಕಿಚ್ಚ ಅವರು ಹೇಳಿದರು. ಆ ಸಂದರ್ಭದಲ್ಲಿ ಕಾವ್ಯ ಬಂದಿಲ್ಲ. ಸೊ ಅಶ್ವಿನಿ ಗೌಡ ಅವರು ಬಂದರು, ಡಾನ್ಸ್ ಮಾಡಿದ್ದು ಸಾಕಷ್ಟು ವೈರಲ್ ಕೂಡ ಆಯಿತು. ಅಂದರೆ ಸೈಲೆಂಟಾಗಿ ಕೂತ್ಕೊಂಡಿದ್ರು ಕಾವ್ಯ. ಇವಾಗ ಮನೆಯವರು ಬಂದು ಒಂದಿಷ್ಟು ಸಲಹೆ ಕೊಟ್ಟಂಥ ಸಂದರ್ಭದಲ್ಲಿ ಕಾವ್ಯ ಈಗ ಮತ್ತೆ ಮೂವ್ ಆಗ್ತಾ ಇದ್ದಾರೆ ಗಿಲ್ಲಿ ಜೊತೆ. ನೋಡಿ ವೀಕ್ಷಕರೇ, ಒಂದಿಷ್ಟು ರೀಲ್ಸ್ಗಳಲ್ಲಿ ನೀವು ನೋಡ್ಬೋದು ಕಾವ್ಯ ಹಾಗೆ ಗಿಲ್ಲಿ ಅಂತ ಹೇಳಿಬಿಟ್ಟು. ಆದರೆ ಕಾವ್ಯನ ಮನಸ್ಸಿನ ಒಳಗಡೆ ಇರುವಂಥ ಕುತಂತ್ರನೇ ಬೇರೆ. ಯಾವತ್ತೂ ಕೂಡ ಕಾವ್ಯ ಧನುಷ್ಗೆ ಸಪೋರ್ಟ್ ಮಾಡೋದು, ಧನುಷ್ ಜೊತೆನೇ ಇರೋದು. ಈಗ ಮತ್ತೊಂದು ಅಪ್ಡೇಟ್ಸ್ ಎನ್ನುವಂತೆ ಇವತ್ತಿನ ಈ ಸಂಚಿಕೆಯಲ್ಲಿ ಹೊರಗಡೆ ಹೋಗುವವರು ಸ್ಪಂದನ ಅಂತ ಗೊತ್ತಾಗ್ತಾ ಇರುವಂಥದ್ದು. ಒಂದಿಷ್ಟು ಅಪ್ಡೇಟ್ಗಳಿಂದ ಸಿಗ್ತಾ ಇರುವಂಥ ಮಾಹಿತಿ, ಸ್ಪಂದನ ಅವರು ಹೊರಗೆ ಹೋಗ್ತಾರೆ ಅಂತ ಒಂದಿಷ್ಟು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ಮಾತ್ರ ಸತ್ಯ, ಎಲ್ಲ ಒಂದು ಕಡೆ ಮನೆ ಮಗಳು ಅಂತ ಬಿಂಬಿತ ಆಗಿರುವಂಥ ಸ್ಪಂದನನ್ನು ಇವತ್ತು ತವರು ಮನೆಯಿಂದ ಕಳಿಸ್ಕೊಡುವಂಥ ಎಲ್ಲ ಕಾರ್ಯಕ್ರಮ ಕೂಡ ನಡೆಯುವಂಥ ಸಾಧ್ಯತೆ ಇದೆ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಅಂತಲ್ಲ, ನೈಂಟಿ ನೈನ್ ಪರ್ಸೆಂಟು ಆಗಿರಬಹುದು. ಇನ್ನೊಂದು ಕಡೆಯಲ್ಲಿ ರಕ್ಷಿತಾ ಶೆಟ್ಟಿ ಬಗ್ಗೆ ಹೇಳಲೇಬೇಕು. ರಕ್ಷಿತಾ ಶೆಟ್ಟಿ ಯಾವ ರೀತಿಯಾಗಿ ಇದ್ದಿದ್ರು ಅಂತ ಹೇಳಿದ್ರೆ, ಫ್ಯಾನ್ ಬೇಸಿಂದ ಹಿಡಿದು ಪ್ರತಿಯೊಂದು ಕೂಡ ರಕ್ಷಿತಾ ವಿನ್ನರ್, ಆ ಲೆವೆಲ್ಗಿರುವಂಥ ರಕ್ಷಿತಾ ಈಗ ಮೆಚ್ಯೂರಿಟಿ ಲೆವೆಲ್ ಹೈ ಮಾಡಿಕೊಂಡು ತನ್ನ ಎಂಟರ್ಟೈನ್ಮೆಂಟ್ ಲೆವೆಲನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಎಲ್ಲೊಂದು ಕಡೆ ಮಾತನಾಡುವಂಥ ಸಂದರ್ಭದಲ್ಲಿ ಹೈ ಮೆಚ್ಯೂರಿಟಿ ಥರ ಮಾತನಾಡ್ತಾರೆ, ಆದರೆ ಎಂಟರ್ಟೈನ್ಮೆಂಟ್ ಲೆವೆಲ್ ಲೋ ಆಗ್ತಾ ಇದೆ, ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ, ಎಲ್ಲೂ ಟ್ರೋಲ್ ಆಗ್ತಾ ಇಲ್ಲ. ಆದರೆ ಮುಂಚೆ ಹಾಗಲ್ಲ, ರಕ್ಷಿತಾ ದಿನನಿತ್ಯ ಟ್ರೋಲ್ ಆಗ್ತಾ ಇದ್ರು, ಕಾಣಿಸ್ಕೊಳ್ತಾ ಇದ್ರು, ಸ್ಕ್ರೀನ್ ಮೇಲೆ ಇರ್ತಾ ಇದ್ರು. ಇವಾಗ ಗಿಲ್ಲಿ ಅಶ್ವಿನಿ ಜಗಳ ಬಿಟ್ಟರೆ ಬೇರೆ ಏನು ನಿಮಗೆ ಬಿಗ್ ಬಾಸಲ್ಲಿ ಕಾಣ ಸಿಗ್ತಾ ಇಲ್ಲ. ಧ್ರುವಂತವರ ಒಂದು ನಾಗವಲ್ಲಿಯಾಗಿ ಬದಲಾಗುವಂಥ ಒಂದು ಸೀನ್ ಬಿಟ್ಟರೆ ಬೇರೆ ಯಾವುದು ನಿಮ್ಗೆ ಸಿಗ್ತಾ ಇಲ್ಲ. ಕಾವ್ಯ ಎಲ್ಲೋ ಇರ್ತಾರೆ, ರಘು ಅಲ್ಲೇನೋ ಮಾತಾಡ್ತಿರ್ತಾರೆ. ಧನುಷು ಟಾಸ್ಕ್ ವಿಚಾರಕ್ಕೆ ಬಂದಾಗ ಧನುಷ್ ಹಾಗೆ ರಾಶಿಕನ್ನ ಮೀರ್ಸೋರು ಮತ್ತು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಟಾಸ್ಕ್ ಮಾಡ್ತಾರೆ. ಸೊ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಗಿಲ್ಲಿ ನಂಬರ್ ಒನ್ ಪ್ಲೇಸಿಗೆ ಬಂದರೆ ಸೆಕೆಂಡ್ ಪ್ಲೇಸಲ್ಲಿ ಈಗ ಅಶ್ವಿನಿ ಗೌಡ ಅವರಿದ್ದಾರೆ. ಥರ್ಡ್ ಪ್ಲೇಸಿಗೆ ಯಾರು ಆಗಬಹುದು ಎನ್ನುವಂಥದ್ದು ಕೂಡ ಸಾಕಷ್ಟು ನಿರೀಕ್ಷೆ ಇದೆ. ಅದರಲ್ಲಿ ಧನುಷು ಬರ್ಬೋದು. ಯಾಕಂತ ಹೇಳಿದ್ರೆ ಕ್ಯಾಪ್ಟನ್ ವೈಸ್ ಆಗಿದ್ದಾರೆ, ಈ ಲಾಸ್ಟ್ ಕೊನೆಯ ಕ್ಯಾಪ್ಟನ್. ಸೊ ಟಾಸ್ಕ್ ವಿಚಾರದಲ್ಲಿ ಒಂದಿಷ್ಟು ಸಕ್ಸಸ್ ಆಗಿದ್ದಾರೆ ಅವರು, ಮತ್ತು ಸೈಲೆಂಟ್ ಆಗಿರ್ತಾರೆ, ವ್ಯಕ್ತಿತ್ವ ಆಟ ಅಂತ ಹೇಳಿ ಅವ್ರನ್ನು ಸೆಲೆಕ್ಟ್ ಮಾಡ್ಬೋದು. ನಾಲ್ಕು ಹಾಗೆ ಐದರಲ್ಲಿ ಒಂದಿಷ್ಟು ಕನ್ಕ್ಲೂಷನ್ಗಳು ಕೂಡ ಇರುವಂಥದ್ದು. ಆದರೂ ನಾಲ್ಕು ಹಾಗೆ ಐದರಲ್ಲಿ ಹೇಳೋಕ್ಕಾಗಲ್ಲ, ರಾಶಿಕನೂ ಬರ್ಬೋದು ಅಥವಾ ಕಾವ್ಯನೂ ಬರ್ಬೋದು. ಕಾವ್ಯನ ಕೊನೆ ತನಕ ಇಟ್ಕೊಳ್ತಾರೆ, ಯಾಕಂತ ಹೇಳಿದ್ರೆ ಟ್ರೆಂಡಿಂಗಲ್ಲಿದ್ದಾರೆ ಗಿಲ್ಲಿ ಜೊತೆ. ಯಾಕಂತ ಹೇಳಿದ್ರೆ ಗಿಲ್ಲಿ ಗಿಲ್ಲಿಗೂ ಎಂಟರ್ಟೈನ್ ಮಾಡೋಕೆ ಬೇಕು. ಸೊ ಕಾವ್ಯ ಇದ್ದರೆ ಏನಾದರೂ ಒಂದು ಮೂವ್ ಆನ್ ಆಗ್ತಾ ಇರ್ತಾನೆ, ಎಂಟರ್ಟೈನ್ ಮಾಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಮತ್ತೆ ಕೊನೆ ತನಕನೂ ಕಾವ್ಯನ ಉಳಿಸ್ಕೊಳ್ಬೋದು. ಸೊ ಧ್ರುವಂತು ಹಾಗೆ ರಾಶಿಕಾ, ಇನ್ನೊಂದು ಕಡೆ ಕಾವ್ಯ, ಇವ್ರ ಮೂರರಲ್ಲಿ ನೆಕ್ಸ್ಟು ಫೈನಲಿಸ್ಟ್ ಆಗಿ ಬರ್ತಾರೆ. ಹೊರಗಡೆ ಹೋಗೋಕ್ಕೆ ಇವರು ಮೂರು ಜನರನ್ನು ಇಟ್ಕೊಂಡಿದ್ದಾರೆ. ಫಸ್ಟ್ ಪ್ಲೇಸು ಗಿಲ್ಲಿಗೆ ಬಂದರೆ ಸೆಕೆಂಡ್ ಪಕ್ಕ ಅಶ್ವಿನಿ ಗೌಡ, ಥರ್ಡ್ ಪ್ಲೇಸು ಧನುಷು ಅಥವಾ ರಕ್ಷಿತಾ ಶೆಟ್ಟಿಗಾಗತ್ತೆ. ಯಾಕಂತ ಹೇಳಿದ್ರೆ ರಶ್ ರಕ್ಷಿತಾ ಅವರ ಈಗ ವರ್ಚಸ್ಸು ಎಲ್ಲವೂ ಕೂಡ ಕಡಿಮೆ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾದಲ್ಲೇ ಸಾಕಷ್ಟು ಜನ ರಕ್ಷಿತಾ ಅನ್ನೋದು ಬಿಟ್ಟು ಇವಾಗ ಗಿಲ್ಲಿ ಒಂದನ್ನೇ ಇಟ್ಕೊಂಡಿದ್ದಾರೆ. ಗಿಲ್ಲಿ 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 ಅಂತ. ಗಿಲ್ಲಿ ಅದೇ ಥರ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾನೆ. ಪ್ರತಿ ಕ್ಷಣದಲ್ಲೂ ಕೂಡ ಆತ ಸ್ಕ್ರೀನಲ್ಲಿ ತುಂಬ ಕಾಣಿಸ್ಕೊಳ್ಳೋದಂತ ಹೇಳಿದ್ರೆ ಗಿಲ್ಲಿ. ಸೆಕೆಂಡ್ ಪ್ಲೇಸಲ್ಲಿ ಅಶ್ವಿನಿ ಗೌಡ ಇವಾಗ ಶುರು ಮಾಡ್ಕೊಂಡಿದ್ದಾರೆ. ಯಾವುದು ಕೂಡ ಸ್ಟಾರ್ಟಿಂದು ಜನ ಮರ್ತು ಬಿಡ್ತಾರೆ, ಒಂದನೇ ಡೇಟಿಂದ ಮರ್ತು ಬಿಡ್ತಾರೆ. ಹಂಡ್ರೆಡ್ ಡೇಸಿಗೆ ಬರುವಂಥ ಸಂದರ್ಭದಲ್ಲಿ ಕೊನೆ ಮೂಮೆಂಟ್ ಮಾತ್ರ ನೆನಪಿರುತ್ತೆ. ಸ್ಟಾರ್ಟು ಏನು ಮಾಡಿದ್ರು ಅದೆಲ್ಲ ಮರ್ತು ಬಿಡ್ತಾರೆ. ಜನರ ಮನಸ್ಸು ಕೂಡ ಅದೇ ಥರ ಹರಿಯೋ ನೀರು ಥರ, ಸ್ಟಾರ್ಟ್ ಏನಿದ್ರು ಮರ್ತು ಬಿಡ್ತಾರೆ. ಎಂಡ್ ಮೂಮೆಂಟಲ್ಲಿ ಯಾರು ಒಳ್ಳೆ ಕ್ರೇಜು ಹುಟ್ಟು ಹಾಕ್ತಾರಲ್ಲ ಅವರಿಗೆ ಒಂದಿಷ್ಟು ಬೆಲೆ ಇರುತ್ತೆ. ಅದೀಗ ಅಶ್ವಿನಿ ಗೌಡ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದಾರೆ, ಅಳುತ್ತಿದ್ದಾರೆ, ಇನ್ನೊಂದು ಕಡೆಯಲ್ಲಿ ಸ್ಕ್ರೀನಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಾ ಇದ್ದಾರೆ. ರಕ್ಷಿತಾ ಎಲ್ಲ ಒಂದು ಕಡೆ ಇವೆಲ್ಲವೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಆದರೆ ರಕ್ಷಿತಾ ಗೆಲ್ಲಬೇಕು ಅನ್ನೋರು, ರಕ್ಷಿತಾ ಅವರಿಗೆ ಸಪೋರ್ಟ್ ಮಾಡೋರು ದಯವಿಟ್ಟು ನೈಂಟಿ ನೈನ್ ಓಟು ರಕ್ಷಿತಾ ಅವರಿಗೆ ಮಾಡಿ ಗೆಲ್ಲಿಸುವಂಥ ಪ್ರಯತ್ನ ಪಡಿ. ಸೊ ಅದು ಬಿಟ್ಟು ರಕ್ಷಿತಾ ಬಿಟ್ಟು ಮತ್ತಿನ್ಯಾರನ್ನೋ ಸೆಲೆಕ್ಟ್ ಮಾಡೋಕೆ ಹೋದರೆ, ಮತ್ತಾರನ್ನೋ ಹೋದರೆ, ಅಥವಾ ನೀವೇನಾದರೂ ವೋಟ್ ಮಾಡದೆ ಹಾಗೆ ಇದ್ದರೆ ರಕ್ಷಿತಾ ಅವರು ಮತ್ತೆ ಅವರ ಗ್ರಾಫು ಕೆಳಗಡೆ ಬರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಆ ಪ್ಲೇಸನ್ನು ಅಶ್ವಿನಿ ಗೌಡ ಅವರು ಗ್ಯಾರಂಟಿಯಾಗಿ ಆವರಿಸ್ಕೊಳ್ತಾರೆ. ಸೊ ದಯವಿಟ್ಟು ರಕ್ಷಿತಾ ಯಾರೆಲ್ಲ ವಿನ್ ಆಗಬೇಕು ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿ. ಸೊ ಜೊತೆಗೆ ಒಂದಿಷ್ಟು ಅವ್ರ ಬಗ್ಗೆ ಹಾಕಿ, ನಿಮಗೇನು ಗೊತ್ತು ಅದ್ರ ಬಗ್ಗೆ ಹಾಕಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಧನ್ಯವಾದ ಕರ್ನಾಟಕ.